Belagavi ಜಿಲ್ಲೆಯಲ್ಲಿ ಸಾಲಗಾರರ ಕಾಟ ಮಿತಿ ಮೀರಿರುವಂಥದ್ದು. ಬಡ್ಡಿಗೆ ದುಡ್ಡನ್ನ ಕೊಟ್ಟವರಿಂದ ಈಗ ಟಾರ್ಚರ್ ಅನ್ನ ಕೊಡ್ಲಾಗ್ತಾ ಇದೆ. ಸಾಲಗಾರ ಮಹಿಳೆಯರ ಮನೆಗೆ ಹೋಗಿ ಗಲಾಟೆಯನ್ನ ಮಾಡ್ತಾ ಇದ್ದಾನಂತೆ. ನಾವು ಕೊಟ್ಟಿರುವಂತ ದುಡ್ಡನ್ನ ಕೊಡಿ ಅಂತ ಈಗ ಕಾಟವನ್ನ ಕೊಡ್ತಾ ಇದ್ದಾನಂತೆ. ಅದು ಸಹಜವಾಗಿ ಬ್ಯಾಂಕ್ನವರಲ್ಲ, ಫೈನಾನ್ಷಿಯರ್ಗಳು. ಅವ್ರು ಹಂಗೆ ಮಾಡೋದು, ಎಲ್ಲೇ ಇದ್ರೂ ಕೂಡ ಅಷ್ಟೇ. ಫೈನಾನ್ಷಿಯರ್ಗಳು ದುಡ್ಡನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವರು ಆ ಚಕ್ರ ಬಡ್ಡಿ ಆಗಲಿ ಬಡ್ಡಿ ಆಗಲಿ ಇಸ್ಕೊಂಡಿರುವಂಥ ಟೈಮ್ಗೆ ಕೊಡದೆ ಹೋದ್ರೆ ಕಾಟ ಕೊಡ್ತಾರೆ. ಆದರೆ ಆ ಸಾಲವನ್ನ ತೀರಿಸುವಂತ ಪರಿಸ್ಥಿತಿಯಲ್ಲಿಲ್ಲ ಮಹಿಳೆಯರು. ಸಾವಳಗಿ ಗ್ರಾಮದ ಮಹಿಳೆಯರ ಜೊತೆ ಗಲಾಟೆಯನ್ನ ಮಾಡಿದ್ದಾನೆ ಫೈನಾನ್ಷಿಯರ್ ಒಬ್ಬ. ಸುಮಾರು 20ಕ್ಕೂ ಹೆಚ್ಚು ಮಹಿಳೆಯರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. DC ಭೇಟಿ ಮಾಡಿ ಕಷ್ಟವನ್ನ ಹೇಳ್ಕೊಂಡು ಕಣ್ಣೀರನ್ನ ಹಾಕ್ತಾ ಇರುವಂಥದ್ದು. 10ರಿಂದ 50 ಸಾವಿರದವರೆಗೂ ಸಾಲವನ್ನ ಮಾಡ್ಕೊಂಡಿದ್ದಾರೆ ಮಹಿಳೆಯರು. ಕಿರುಕುಳ ತಾಳಲಾರದೆ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ರಂತೆ ಮಹಿಳೆಯರು. ಮಾಂಗಲ್ಯ ಓಲೆ ಅಡವಿಟ್ಟು ಸಾಲವನ್ನ ಕಟ್ತಾ ಇದ್ರು. ಆದರೂ ಕೂಡ ಟಾರ್ಚರ್ ಅನ್ನ ಕೊಡ್ಲಾಗ್ತಾ ಇದೆಯಂತೆ ಫೈನಾನ್ಷಿಯರ್ ಇಂದ. ಸೊ DCಗೆ ದೂರನ್ನ ಕೊಟ್ಟಿದ್ದಾರೆ. DC ಈಗ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು.
ಈಗ ಸಾಲ ಅಂತ ತೊಗೋದಿದ್ರು ಸರ್, ನಮ್ಗೆ ಸಾಲ ತೀರ್ಸಕ್ಕೆ ಅವಕಾಶ ಕೊಡ್ಬೇಕಂತ ಹೇಳ್ರಿ ನಾವು ಇಲ್ಲಿ ಮನವಿಗೆ ಬಂದೀವಿ ರೀ ಸರ. ನಮ್ಗೆ ಕಾಲಾವಕಾಶ ಮಾಡಿಸ್ಕೊಡ್ರಿ ಸರ್. ನಮಗೀಗ ಸಾಲ ತುಂಬಕ್ಕೆ ಆಗ್ತಿಲ್ಲ ರೀ ಸರ್. ನಮಗೀಗ ದುಡಿಮೆ ಇಲ್ಲರಿ, ಏನೂ ಇಲ್ಲರಿ. ಈಗ ಮನ್ಯಾಗ ಹೊಟ್ಟಿಗೆ ಊಟ ಸುಕ್ಕಟ್ಟು ಬಿರಿ ಬಿರಿ ಆಗಿದ್ದೀವಿ ರೀ ಸರ್. ನಾವೀಗ ಮನ್ಯಾಗಿನ ಮಂಗಲಸೂತ್ರ ಎಲ್ಲ ಮಾರಿ ರೀ ಸಾಲ ಎಲ್ಲ ತುಂಬೇಕಾದ್ರೆ ನಮಗೆಲ್ಲ ಮಾರಿದೇನೆ ರೀ. ನಮ್ಮ ತೆಗ್ ಹತ್ತಿರ ಏನೂ ಇಲ್ಲ ರೀ ಸರ್. ಈಗ ನಾವೀಗ ಇಲ್ಲಿ ಮಠ ಬಂದೀವಿ ರೀ ಸರ್. ನಮ್ಮ ಮನ್ಯಾಗಿನ ಗುಳದಾಳಿ ಮಾರಿದನ್ ರೀ, ಕಿವ್ಯಾನ ಹೂ ಮಾರಿದನ್ ರೀ, ನನ್ನ ಮಗನ ಮುರು ಮಾರಿದನ್ ರೀ. ಕಿವ್ಯಾಗಿನ ಹಾಕಿ ನಮ್ಮಪ್ಪ ನಮ್ಮವ್ವ ನಂಗೆ ಒಂದೇ ಮಗ ಹುಟ್ಟಿದ್ರಿ, ಅದನ್ನ ಪ್ರೀತಿಯಿಂದ ಹಾಕಿರಿ, ಅವನು ಎಲ್ಲ ಕಟ್ ಮಾಡಿ ಮಾಡಿ ಮಾರಿದನ್ ರೀ ಸರ್.
ನಾಗ ಸಾಲ ತೆಗೆಸ್ಕೊಂಡಿದ್ದು ರೀ. ಈಗ ಇಟ್ಟು ದಿನ ತುಂಬ್ಕೋತ ಬಂದವ್ರು ಇನ್ನು ತುಂಬಾಕ ಆಗ್ಲಾರ್ಕಾಗಿ ರೀ ಇಲ್ಲಿಗೆ ಬಂದವ್ರು ನ್ಯಾಯ ಕೇಳಕ್ಕೆ ಬಂದವ್ರು ನಮ್ಗೆ ನ್ಯಾಯ ಕೊಡಿಸ್ಬೇಕು ರೀ. ಇಷ್ಟು ದಿನ ತುಂಬ್ಕೋತ ಬಂದವ್ರಿ ಎಲ್ಲ ಮಾರಿ ತುಂಬಿದವ್ರೀಗ ಇನ್ನೊಂದು ನಮ್ಗೆ ಆಗುವತ್ತು ಒಂದು ಸ್ವಲ್ಪ ಒಂದು 3 ತಿಂಗಳು ಟೈಮ್ ಕೊಡ್ರಿ ಅಂತ ಕೇಳಕ್ಕೆ ಬಂದವ್ರಿ. SKS ಒಳಗೆ ಒಂದು 50,000 ಐತ್ರಿ, ಮತ್ತು ಚೇತನ್ ಬ್ಯಾಂಕ್ ಒಳಗೆ ಒಂದು 50,000 ಐತ್ರಿ. ಆತು ಅಷ್ಟೇ ರೀ. ಅವ್ರು ನೀವು ಏನು ಮಾಡ್ತಾರೆ ಗೊತ್ತಿಲ್ಲ, ಒಟ್ಟು ತುಂಬ ಬೇಕಂತ ಹೇಳ್ತಾರೆ ರೀ. ಇಲ್ಲಾಂದ್ರೆ ನಾವು ಇಲ್ಲೇ ಕುಂಡಾರ 1-2 ಗಂಟೆ ತನಕ ಮನ್ಯಾಗ ಕುಂಡಿರ್ತಾರೆ ರೀ. ಒಟ್ಟ ಮನ್ಯಾಗಿಂದ ಎದ್ದು ಹೊರಗೆ ಹೋಗ್ವಾರ. ನಾವು ಒಬ್ಬೊಬ್ರ ಇದಾವ ಅಂದ್ರೂ ಮನ್ಯಾಗ ಒಳಗೆ ಕುಂಡಿರ್ತಾರೆ ರೀ. ಒಟ್ಟ ಎದ್ದು ಒಳಗೆ ಹೋಗ್ವಾರ್ರಿ. ನೀವು ಏನು ಮಾಡಿ ತುಂಬ್ತಾರೆ ತುಂಬ್ರಿ, ನಾವು ಹೋಗ್ತೇವು. ಇಲ್ಲ ಅಂದ್ರೆ ನೀವು ಸಾಯ್ರಿ, ನಿಮ್ಗೆ ಎಷ್ಟು ಬರ್ತೈತಿ ಅಷ್ಟು ಬರ್ತೈತಿ. ನಿಮ್ಮ ಮನ್ಯಾನ ಹೆಂಡ್ರ, ನಿಮ್ಮ ಮನ್ಯಾನ ಅವ್ರ ಗಂಡುಗಳ, ನಿಮ್ಮ ಅತ್ತಿ ಮಾವ ಎಲ್ಲರೂ ಆರಾಮ್ ಇರ್ತಾರು. ನೀವು ಏನು ಮಾಡ್ತಾರೆ ಒಟ್ಟು ತುಂಬ ಬೇಕಂತ ಹೇಳ್ತಾರೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ Belagavi ಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ನೋಡ್ತಾ ಇದ್ವಿ ಆ ಫೈನಾನ್ಷಿಯರ್ಗಳ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ ಮಹಿಳೆಯರು. DC ಹತ್ರ ಬಂದು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು. ಏನ್ ಹೇಳಿದ್ರು ಈಗ DC? ಇದಕ್ಕೆ ಏನಾದರೂ ಪರಿಹಾರವನ್ನ ಕೊಡುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ದಾರೆ? ಅಂದ್ರೆ ಅಟ್ಲೀಸ್ಟ್ ಆ ಸಾಲವನ್ನ ಕೊಡುವಂತ ನಿಟ್ಟಿನಲ್ಲಿ ಒಂದ್ 3 ತಿಂಗಳಾದ್ರೂ ಮುಂದೆ ಹಾಕ್ಸಿ ಅಂತ ಕೇಳ್ಕೊಳ್ತಾ ಇದ್ರಲ್ಲ ಮಹಿಳೆಯರು.
ಪೃಥ್ವಿರಾಜ್, ಏನಂತಂದ್ರೆ ಪ್ರಮುಖವಾಗಿ Belagavi ಅಷ್ಟೇ ಅಲ್ಲದೆ ಇಡೀ ರಾಜ್ಯಾದ್ಯಂತ ಖಾಸಗಿ ಫೈನಾನ್ಸರ್ಗಳು ಈ ಕಿರುಕುಳವನ್ನ ನೀಡ್ತಾ ಇದ್ರು. ಈ ಬಗ್ಗೆ ರಾಜ್ಯದ ವಿಧಾನಸಭೆಯಲ್ಲಿ ಚರ್ಚೆ ಆದ್ರೂ ಕೂಡ ಯಾವುದೇ ರೀತಿ ಕ್ರಮಗಳಾಗಿಲ್ಲ. ಯಾಕಂದ್ರೆ ಖಾಸಗಿ ಫೈನಾನ್ಸ್ಗಳ ಮೇಲೆ ನಿಯಂತ್ರಣ ಸರ್ಕಾರಕ್ಕೆ ಇಲ್ಲ. ಹೀಗಾಗಿ ದೊಡ್ಡ ಸಮಸ್ಯೆ ಈಗ ಉದ್ಭವ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ Belagavi ಜಿಲ್ಲೆಯ ಸಾವಳಗಿಯ 20ಕ್ಕೂ ಹೆಚ್ಚು ಮಹಿಳೆಯರು ಬಂದು ಜಿಲ್ಲಾಧಿಕಾರಿಗಳಿಗೆ ಈಗ ಮತ್ತೊಮ್ಮೆ ದೂರನ್ನು ಕೊಟ್ಟಿದ್ದಾರೆ. ಏನು ಈ ಮಹಿಳೆಯರೆಲ್ಲರೂ ಕೂಡ ಕಣ್ಣೀರಿಟ್ಟು ಈಗ ಡಿಸಿಗೆ ದೂರನ್ನು ಕೊಟ್ಟಿರ್ತಕ್ಕಂಥ, ಏನು ಸಾಲವನ್ನ ಪಡಿತಾರೆ, ಏನೋ ಅರ್ಜೆಂಟಿಗೆ ಸಾಲವನ್ನ ಕೊಡ್ತಾರೆ, ಅದು ಸಾಲ ಕೊಟ್ಟ ಸಾಲವನ್ನ ಮರುಪಾವತಿ ವಿಚಾರದಲ್ಲಿ ದೊಡ್ಡ ಗಲಾಟೆಗಳಾಗುತ್ತೆ. ಸಾಲ ಕಟ್ಟಿದ್ರು ಕೂಡ ಹೆಚ್ಚಿನ ಬಡ್ಡಿಯನ್ನ ಪಾವತಿ ಮಾಡ್ತಾರೆ. ದಿನದ ಬಡ್ಡಿ, ವಾರದ ಬಡ್ಡಿ, ತಿಂಗಳ ಬಡ್ಡಿ, ಹೀಗೇನೆ ಅನೇಕ ಬಡ್ಡಿಗಳನ್ನ ವಸೂಲಿಯನ್ನು ಮಾಡ್ತಾರೆ. ಇದರಿಂದ ಏನು ಮಹಿಳೆಯರು ಈಗ ಏನು ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು. ನಾವು ದುಡ್ಡು ಕಟ್ತೀವಿ, ದುಡ್ಡು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ನಮಗೆ ಸಮಯ ಅವಕಾಶ ಬೇಕು ಅಂತ ಹೇಳಿ ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದಾರೆ ಪೃಥ್ವಿರಾಜ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.